ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಆರೋಗ್ಯಕರವಾದಂತಹ ಒಂದು ಪಲ್ಯನ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ತುಂಬ ಬೇಗ ಮಾಡಬಹುದು, ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೆಸರು ಕಾಳು ಮತ್ತು ಹಲಸಂದೆನ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ನೆನೆಸ್ಬೇಕು. ಮತ್ತು ಇದು ಏನು ಅಂತ ಎಲ್ಲರಿಗೂ ಗೊತ್ತಾಗಿದೆ ಅಲ್ವಾ? ಇದೇ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಎಲ್ಲರಿಗೂ ಗೊತ್ತು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಹೇಗೆ ಮಾಡೋದೇನೋ ನೋಡೋಣ ಬನ್ನಿ ಸ್ನೇಹಿತರೆ. ಏನಿಲ್ಲ, ನಾನು ಹಲಸಂದಿ ಮತ್ತು ಹೆಸರು ಕಾಳನ್ನು ನೆನೆಸಿದ್ನಲ್ಲ, ಅದೊಂದು ಸಣ್ಣ ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಈ ಹೆಸರು ಕಾಳು ಮತ್ತು ಹಲಸಂದಿ ಬೇರೆ ಕಾಳುಗಳ್ನ ಹಾಕ್ಬೋದು. ಹೆಸರು ಕಾಳು ಮತ್ತು ಹಲಸಂದಿ ಹಾಕಿದ್ರೆ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಕುಕ್ಕರ್ನ ಕೂಗಿಸ್ಕೊಳ್ತೀನಿ. ಒಂದು 2-3 ವಿಸಿಲ್ ಕೂಗಿದ್ರೆ ಸಾಕು ಸ್ನೇಹಿತರೆ. ಈ ಕೂಗ್ಸಾದ್ಮೇಲೆ ನೋಡಿ ಇಷ್ಟು ಮಟ್ಟಕ್ಕೆ ಬೆಂದಿದೆ ಇದು. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ನಾನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಕಾದ ಮೇಲೆ ನಾನಿವಾಗ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಅಂದಮೇಲೆ ಸಾಸಿವೆ ಖಂಡಿತವಾಗ್ಲೂ ಇರಲೇಬೇಕು. ಹಾಗಾಗಿ ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಾಪಟ ಅನ್ನಲೇಬೇಕು. ಹಸಿಯಾಗಿದ್ದರೆ ಹೊಟ್ಟೆ ನೋವು ಬರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಸಾಸಿವೆ ಮಾತ್ರ ಸಿಡಿದ್ರೇ ಚೆನ್ನಾಗಿರೋದು, ರುಚಿ ಕೊಡೋದು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಎರಡು ಹಾಕಿದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ. ಅದಾದಮೇಲೆ ಬೆಳ್ಳುಳ್ಳಿ ಹಾಕಿ ಜಜ್ಕೊಂಡಿದ್ದೀನಿ ಸಿಪ್ಪೆ ಸಮೇತ. ಸಿಪ್ಪೆ ಬಿಡಿಸಿ ಜಜ್ಜಿದ್ರೆ ಅಷ್ಟೊಂದು ರುಚಿ ಅನಿಸಲ್ಲ. ಈ ರೀತಿ ಸಿಪ್ಪೆ ಇತ್ಕೊಂಡು ನಾವು ಜಜ್ಜಿ ಒಗ್ಗರಣೆಗೆ ಹಾಕ್ಕೊಳ್ಳೋದು ಸೊಪ್ಪಿನ ಪಲ್ಯಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ, ಯಾಕಂದರೆ ಈರುಳ್ಳಿ ಚೆನ್ನಾಗಿ ಬಾಡ್ಕೊಳ್ಬೇಕು. ಕೆಲವರು ಏನಾದ್ರೂ ನಾವು ಅಲಸಂದಿಯಲ್ಲಿ ಉಪ್ಪು ಹಾಕಿಲ್ಲ ಅಂದರೆ, ಇದಕ್ಕೆ ಅಲಸಂದಿ ಹೆಸರು ಕಾಳಿಗೆ ಉಪ್ಪು ಹಾಕಿಲ್ಲ ಅಂದರೆ ಈ ಒಗ್ಗರಣೆಗೂ ಹಾಕೋಬೋದು. ಇಲ್ಲ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇದಾದ ನಂತರ ನಾನು ಇವಾಗ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ನುಗ್ಗೆ ಸೊಪ್ಪಲ್ಲಿ ಸ್ವಲ್ಪ ಕಡ್ಡಿಗಳಿದೆ ಸ್ನೇಹಿತರೆ. ಆ ಕಡ್ಡಿನ ಪಕ್ಕದ ಮನೆ ಅಜ್ಜಿ ಒಬ್ಬರು ಇದ್ದಾರೆ, ಅವರು ಇಲ್ಲಮ್ಮ ಕಡ್ಡಿ ಸ್ವಲ್ಪ ಹಾಕಿ, ನಿಮಗೆ ಗೊತ್ತಾಗಲ್ಲ, ಬರೀ ಎಲೆನೇ ಹಾಕ್ತೀರಾ, ಅದರಲ್ಲಿ ಕಡ್ಡಿಲೇನೇ ಏನೋ ಶಕ್ತಿ ಇರುತ್ತೆ ಅಂತ ಏನೇನೋ ಹೇಳಿದ್ರು ಸ್ನೇಹಿತರೆ. ನಮ್ಮ ಮನೇಲಿ ಯಾರೂ ನಾವು ತಿನ್ನಲ್ಲ ತಿನ್ನಲ್ಲ, ಕಡ್ಡಿ ಇದೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಎಲ್ಲರೂ ಅಂತಾಯಿದ್ರು. ನಾನು ಏನಪ್ಪ ಮಾಡೋದು, ಇಷ್ಟೊಂದು ಮಾಡಿಬಿಟ್ಟಿದ್ದೀನಿ. ಅಜ್ಜಿ ಹೇಳಿದ್ರು ಕಡ್ಡಿ ಇರಲಿ ಏನು ತೊಂದರೆ ಇಲ್ಲ, ಏ ಹಾಕಮ್ಮ ಹಾಕಮ್ಮ ಅಂತ ಒತ್ತಾಯಿಸ್ಬಿಟ್ರು. ನಾನು ಹಾಕೇ ಬಿಟ್ಟೆ ಸ್ನೇಹಿತರೆ.
ಏನು ಬರೀ ಎಲೆ ತಿನ್ನೋದ್ರಲ್ಲಿ ಶಕ್ತಿ ಇರಲ್ಲ, ಕಡ್ಡೀಲಿರುತ್ತೆ ಅಂದರು. ನಾನು ಸರಿ ಅಂದ್ಬಿಟ್ಟು ಹಾಗೋ ಹೀಗೋ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ಬೆಂದಿರುವಂತಹ ಹೆಸರು ಕಾಳು ಮತ್ತು ಅಲಸಂದಿನ ಹಾಕಿದೆ ಸ್ನೇಹಿತರೆ. ಹಾಕಿ ಚೆನ್ನಾಗಿ ಕಲಸಿ ಎಲ್ಲ ಮಾಡಿದೆ. ಮನೇಲಿ ಯಾರು ನಾನು ತಿನ್ನಲ್ಲ ನಾನು ತಿನ್ನಲ್ಲ ಅಂತ ಇದ್ದರು. ಸರಿ ಆಯಿತು, ಇನ್ನೇನು ಮುಟ್ಟಿದ ಕೈ ಬಿಡೋಕ್ಕಾಗಲ್ಲ, ಮಾಡೋಣ ಅಂತೇಳಿ ಮಾಡೇ ಬಿಟ್ಟೆ ಸ್ನೇಹಿತರೆ. ಮಾಡಾದಮೇಲೆ ಬಡಿಸ್ದೆ ಸ್ನೇಹಿತರೆ. ರುಚಿಯಾಗಿದೆ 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 ಅಂತ ಹೇಳಿ ಎಲ್ಲರೂ ಲೊಟ್ಟೆ ಹೊಡ್ಕೊಂಡು ತಿಂದರು ಸ್ನೇಹಿತರೆ. ನೋಡಿ, ಇದಕ್ಕೆ ಹಸಿ ಕಾಯಿ ತುರಿನ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಮುಗೀತು ಸ್ನೇಹಿತರೆ. ಆದರೆ ಎಷ್ಟು ಭಯ ಆಗಿತ್ತು, ಎಷ್ಟೊಂದು ಪಲ್ಯ ಮಾಡಿದ್ದೀನಿ ನೋಡಿದ್ರೆ ಯಾರೂ ನಾನು ತಿನ್ನಲ್ಲ ತಿನ್ನಲ್ಲ ಅಂದ್ರಲ್ಲ, ಅಂದರೆ ಎಲ್ಲರೂ ಲೊಟ್ಟೆ ಹೊಡ್ಕೊಂಡು ನಿಜವಾಗ್ಲೂ ತುಂಬ ರುಚಿಯಾಗಿತ್ತು ಸ್ನೇಹಿತರೆ. ಒಂದು ಚೂರು ಒಗ್ರಿರಲ್ಲ, ನಿಜವಾಗಿ ಈ ರೀತಿ ಮಾಡ್ಕೊಂಡು ತಿನ್ನಿ. ಆದರೆ ಕಡ್ಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಪಾಪ ಹಿರೀಕರು ಹೇಳಿರೋದು. ಅವರೇ ಹೇಳಿದ್ದು ಹೆಸರು ಕಾಳು ಒಂದೇ ಹಾಕ್ತಿದ್ದೆ, ಇಲ್ಲ ನೀ ಅಲಸಂದಿನೂ ಹಾಕಮ್ಮ ಅಂತ ಹೇಳಿದ್ರು. ಅದಕ್ಕೆ ಅಲಸಂದಿ ಹೆಸರು ಕಾಳು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇನ್ನೂ ಎಷ್ಟೊಂದು ಟಿಪ್ಸ್ ಕೊಟ್ಟಿದ್ದಾರೆ ಹಿರೀಕರು, ಅವಾಗ ಮಾಡ್ತಾ ಇದ್ದಿದ್ದು ಅದಕ್ಕೆ ಅಂತೆ ಅವರೆಲ್ಲ ತುಂಬ ಗಟ್ಟಿಗಿರೋದು, ಅದಕ್ಕೆ ಈ ರೀತಿ ಮಾಡಮ್ಮ ಅಂತ ಹೇಳಿದ್ರು. ಅಜ್ಜಿಗೆ ತುಂಬ ಖುಷಿಯಾಯಿತು. ಅಜ್ಜಿ ಹೆಸರು ತಿಮ್ಮಕ್ಕ ಅಂತ ಈ ರೀತಿ ಹೇಳಿದ್ರು. ಅಜ್ಜಿಗೆ ತುಂಬ ಇದೆ ಹೇಳಬೇಕು ನಾನು. ಮನೇಲೆಲ್ಲ ಅಯ್ಯೋ ನಾನು ತಿನ್ನಲ್ಲ ಅಂದ್ಕೊಂಡೆ, ತಿಂದ್ವಿ ಅಂತ ಖುಷಿಪಟ್ಟರು. ಇದೇ ಖುಷಿನೇ ನಿಮಗೂ ಇರಲಿ.